ಗದಗ ಜಿಲ್ಲೆಯ ರೋಣ ಶಹರದ ಎಸ್ಆರ್ ಪಾಟೀಲ್ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ವಿತರಣಾ ಕಾರ್ಯಕ್ರಮ ನಡೆಯಿತು. ಶಾಲಾ ಮಕ್ಕಳಲ್ಲಿ ಉತ್ತಮ ಶಿಕ್ಷಣದ ಜತೆಗೆ ಪೌಷ್ಟಿಕ ಆಹಾರ ನೀಡುವುದು ಸರ್ಕಾರದ ಧ್ಯೇಯ. ಹಾಗಾಗಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸರ್ಕಾರದೊಂದಿಗೆ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 2 ದಿನ ನೀಡಲಾಗುತ್ತಿರುವ ಮೊಟ್ಟೆಯನ್ನು 6 ದಿನವೂ ವಿತರಿಸುವ ಕಾರ್ಯಕ್ರಮಕ್ಕೆ ಇಂದು ರೋಣದಲ್ಲಿ ಚಾಲನೆ ನೀಡಲಾಯಿತು. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕು. ಶಿಕ್ಷಣ ಇಲಾಖೆಯಲ್ಲಿ ಮಹತ್ತರ ಬದಲಾವಣೆ ತರಲು ಶಿಕ್ಷಣ ಸಚಿವರು ಪ್ರಯತ್ನಿಸುತ್ತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ನೀಡುವ ಮೂಲಕ ಖಾಸಗಿ ಶಾಲೆಗಳೊಂದಿಗೆ ಪೈಪೋಟಿ ನಡೆಸುವುದೇ ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ ಎಂದರು. ಈವರೆಗೆ ಸರ್ಕಾರ ಕೇವಲ 2 ದಿನಗಳು ಮಾತ್ರ ಮೊಟ್ಟೆಯನ್ನು ನೀಡುತ್ತಿತ್ತು. ಆದರೆ ಸರ್ಕಾರದೊಂದಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ದವರು ಕೈ ಜೋಡಿಸಿರುವುದರಿಂದ ವಾರದ 6 ದಿನಗಳು ಮೊಟ್ಟೆಯನ್ನು ಸವಿಯುವ ಅವಕಾಶ ದೊರೆತಿದೆ. ಈ ಯೋಜನೆ ಜಾರಿ ಮೂಲಕ ನಿಮಗೆ ಅನುಕೂಲ ಮಾಡಿಕೊಟ್ಟಿರುವ ಸರ್ಕಾರಕ್ಕೂ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಎಂದು ಜಿ,ಎಸ್ ಪಾಟೀಲ್ ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷ ಗದಿಗೆಪ್ಪ ಕಿರೇಸೂರ್ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮೊಟ್ಟೆ ವಿತರಣಾ ಕಾರ್ಯಕ್ಕೆ ಚಾಲನೆ ನೀಡಿದರು. ಈ ಸಮಾರಂಭದಲ್ಲಿ ಪುರಸಭೆ ಅಧ್ಯಕ್ಷ ಗೀತಾ ಮಾಡಲಗೇರಿ, ರಂಗವ್ವ ಭಜಂತ್ರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಹುರಳಿ, ಎಸ್ಡಿಎಂಸಿ ಅಧ್ಯಕ್ಷ ಗದಿಗೆಪ್ಪ ಕಿರೇಸೂರ್, ಬಸವರಾಜ್ ನವಲ್ಗುಂದ್, ಮುತ್ತಣ್ಣ ಸಂಗಳದ್, ಬಸವರಾಜ್ ಜಗ್ಗಲ್, ಎಚ್.ಎಸ್ ಸೋಂಪೂರ್, ಸಂಗಪ್ಪ ಜಿಡ್ಡಿಬಾಗಿಲು, ದಾವಲ್ ಸಾಬ್ ಬಾಡಿನ್, ವೈಡಿ ಗಾಣಗೇರ್, ಬಿವಿ ಸೋಮನ್ ಕಟ್ಟಿಮಠ, ಸುರೇಶ್ ಶಿರೋಳ್, ಭೀಮರೆಡ್ಡಿ ವಡ್ಡರ್, ಅಕ್ಷರ ದಾಸೋಹ ಅಧಿಕಾರಿ ಎಲ್ಆರ್ ನಾಯಕ್, ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಸರ್ಕಾರ ಇವತ್ತ ಕೈಗೊಂಡಿದೆ. ಇವತ್ತು ಇದರಲ್ಲಿ ಬಹಳಷ್ಟು ಸ್ವಲ್ಪ ಮುಜುಗರ ಬಂದು ಸರ್ಕಾರ ಕೆಲವು ಮಠಾಧೀಶರಾಗ್ಲಿ, ಬೇರೆ ಬೇರೆ ಸಂಘ ಸಂಸ್ಥೆಯವರಾಗ್ಲಿ, ನಮ್ಮ ನಮ್ಮ ಯಾಕಂದ್ರೆ ನಮ್ಮ ಸಂಸ್ಕೃತಿ, ನಾವು ದಿನನಿತ್ಯ ನಡೀತಕ್ಕಂಥ ವಿಚಾರಗಳು ಅಂತ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದಾಗ ಕೂಡ ಸರ್ಕಾರ ಯಾವ ಶಾಲೆ ಅವನ್ನ ಪಡಿತಾರ ಅವ್ರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಂದು ನಿರ್ಣಯವನ್ನು ಕೂಡ ತೆಗಿತು. ಎಲ್ಲಿಯೂ ಕಡ್ಡಾಯವಾಗಿ ಈ ಕಾರ್ಯಕ್ರಮವನ್ನ ಅವರು ಮಾಡಿಲ್ಲ. ಅದಕ್ಕೆ ಇಲ್ಲಿರ್ತಕ್ಕಂಥ ಶಿಕ್ಷಕರು, ಶಿಕ್ಷಕಿಯರು, ನಮ್ಮ SDMC ಎಲ್ಲ ಸದಸ್ಯರು ಇವತ್ತ ಈ ಯೋಜನೆ ಬಗ್ಗೆ ಬಹಳ ಗಂಭೀರವಾಗಿ ತಾವು ಇದನ್ನ ಮಾಡಿ ಇದನ್ನ ಯಶಸ್ವಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕಾಗಿತ್ತು. ಏನ್ ಸರ್ಕಾರದ ಉದ್ದೇಶ ಇದೆ, ಆ ಉದ್ದೇಶ ಸಫಲ ಆಗ್ಬೇಕಾದ್ರೆ ಪ್ರಾಮಾಣಿಕ ರೀತಿಯಲ್ಲಿ ತಾವೆಲ್ಲ ಮಕ್ಕಳಿಗೆ ಮುಟ್ಟುವಂತ ಈ ಪೌಷ್ಟಿಕ ಆಹಾರ ಅವ್ರಿಗೆ ಮುಟ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕಾಗಿದೆ. ಅದಕ್ಕೆ ಈ ಸಂದರ್ಭದಲ್ಲಿ, ಯಾಕಂದ್ರೆ ಈ ನೇರವಾಗಿ ಇಲ್ಲಿ ಯಾರು ನಿಮ್ಗೆ ಮಧ್ಯವರ್ತಿಗಳು ಇರಂಗಿಲ್ಲ. ಈ ತತ್ತಿ ಕೊಡ್ಲಿಕ್ಕೆ ನೀವು SDMC ಅವರೇ ಖರೀದಿ ಮಾಡೋದು ಇದು. ನಿಮ್ಗೆ ಒಂದು ತತ್ತಿಗೆ ಎಲ್ಲವರು ಏನದು ನಿಮ್ಮ ಏರ್ಕೊಂಡ್ ಬರೋದು ಮತ್ತೆ ಇಲ್ಲಿ ಮುಟ್ಸಾಕ 6 ರೂಪಾಯಿ. ಆದ್ರೆ ತಳಿ ಮೇಲೆ ಏನೈತಿ 5 ರೂಪಾಯಿಗೆ ಒಂದು ತತ್ತಿ. ಮತ್ತೆ ಅದು ಎಷ್ಟು ಗ್ರಾಮ್ ಇರ್ಬೇಕು ಅನ್ನೋದು ಗುರ್ತೈತಿ ನಿಮ್ಗೆ. ಕನಿಷ್ಠ 5 ಗ್ರಾಮನ, ಹೌದಲ್ಲ? ಎಷ್ಟೈತ್ರಿ ಬಿ ಅವ್ರ?